ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಂಪು ಅವಲಕ್ಕಿ ಬರುತ್ತಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡ್ಬೋದು ನೀವು. ಫಸ್ಟಿಗೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಹಾಕಿ, ಜೀರಿಗೆ ಸಾಸಿವೆ ಹಾಕಿ ಕೆಂಪಗಾಗೋವರೆಗೂ ಬಿಟ್ಟು ಬಿಟ್ಟಿದ್ದೀನಿ ನಾನು. ಇಲ್ಲಿ ಅವಲಕ್ಕಿ ಒಂದು ಕಡೆ ತೊಳ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಇಟ್ಕೊಂಡಿದ್ದೀನಿ. ತೊಳೆದು ನೀರೆಲ್ಲ ಬಸ್ದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಮತ್ತು ಅರಶಿನ ಮತ್ತು ಸ್ವಲ್ಪ ಮಸಾಲೆ ಹಾಕ್ಕೊಂಡು, ಈಗೇನು ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿದ್ನಲ್ಲ, ಅದೆಲ್ಲ ಕೆಂಪಗಾಯಿತು. ಅದಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ ಅವನ್ನ ಮೂರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇವಾಗ ರೆಡ್ ಅವಲಕ್ಕಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಟೇಸ್ಟಿಯಾಗಿರುತ್ತೆ, ನನಗೂ ತುಂಬ ಇಷ್ಟ ಆಯಿತು. ನಾವು ಅವಲಕ್ಕಿ ಸ್ವಲ್ಪ ಬೇಗನೆ ಮಾಡ್ಕೋಬೋದು ನಾವು, ಅದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ. ನಾರ್ಮಲ್ ವೈಟ್ ಅವಲಕ್ಕಿ ತಿಂದು ಬೇಜಾರಾಗಿದ್ದರೆ ಈ ರೆಡ್ ಅವಲಕ್ಕಿನ ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಇದಕ್ಕೆ ನೀವಿನ್ನು ಶೇಂಗಾ ಹಾಕ್ಬೋದು, ಉದ್ದಿನಬೇಳೆ ಹಾಕ್ಬೋದು, ಕಡಲೆಬೇಳೆ ಹಾಕ್ಬೋದು. ಅವು ಯಾವು ಇದ್ದಿಲ್ಲ, ಅದಕ್ಕೆ ನಾನು ಯಾವು ಹಾಕಿಲ್ಲ. ಕೊತ್ತಂಬರಿ, ಕರಿಬೇವು ಅಷ್ಟು ಹಾಕಿ ಮಾಡಿದರೆ ಸೂಪರಾಗಿರುತ್ತೆ ರೆಡ್ ಅವಲಕ್ಕಿ. ಅದನ್ನು ಅಡುಗೆ ಮಾಡ್ಕೊತ ನೋಡಿ ನನ್ನ ಮಗಳು ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅಲ್ಲಿ ನಮ್ಮ ಮನೆಯವ್ರು ಫೋನ್ ಹಚ್ಚಿ ಹಾಡು ಹಚ್ಚಿ ಇಟ್ಟಿದ್ದರು, ಅದನ್ನ ಹಾಡು ಕೇಳ್ಕೊತ ಡ್ಯಾನ್ಸ್ ಮಾಡ್ತಾಯಿದ್ಲು ಅವಳು. ತುಂಬ ಕಿಡಿಗೇಡಿ ಮಾಡ್ತಾಳೆ ಅವಳು, ತುಂಬ ಕಿತಾಪತಿ ಇದ್ದಾಳೆ. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾಯಿತ್ತು, ಅದಕ್ಕೆ ನಾನು ಆಫ್ ಮಾಡಿಬಿಟ್ಟೆ. ಅವಳು ಎಂಜಾಯ್ ಮಾಡ್ಕೊತ ರೆಡ್ ಅವಲಕ್ಕಿ ಸಪ್ಪನೂ ಇರ್ತಲ್ಲ, ಅದನ್ನು ಹಾಕಿದ್ದೆ ನಾನು. ಇನ್ನು ಒಗ್ಗರಣೆ ಹಾಕಿದ್ದಿಲ್ಲ, ಎಲ್ಲ ಚೆನ್ನಾಗಿ ಕುದ್ದಿದ್ದಿಲ್ಲ, ಅದಕ್ಕೆ ನಾನು ಅದನ್ನ ಹಾಕ್ಕೊಟ್ಟೆ. ಅವಳು ಅದನ್ನೇ ತಿಂತಾಳೆ ಅಂತಂದ್ಲು, ಹಾಕ್ಕೊಟ್ಟೆ. ಅವಳು ತಿಂತಾಯಿದ್ಲು ತುಂಬ ಖುಷಿಪಟ್ಟು. ನೋಡ್ತಾ ಇರ್ಬೋದು, ಡ್ಯಾನ್ಸ್ ಮಾಡ್ಕೊತ ತಿಂತಾಯಿದ್ಲು. ಒಟ್ನಲ್ಲಿ ಊಟ ಮಾಡಿದ್ಲು, ಅದೇ ಖುಷಿ ಆಯಿತು ನನಗೆ. ಅವಳು ಏನು ಊಟ ಮಾಡೋದಕ್ಕೆ ಹಿಂಜರಿಯಲ್ಲ, ಊಟ ಮಾಡ್ತಾಳೆ ಯಾವಾಗಲೂ ಅವಳು. ಊಟ ಊಟ ಅಂದರೆ ಒಂದು ತಾಸಿಗೊಮ್ಮೆ ಊಟ ಬೇಕು ಅಂತಿರ್ತಾಳೆ. ಅವಳಿಗೆ ಹಾಕ್ಕೊಟ್ರೆ ಅವಳು ತಿಂತಾಳೆ, ಬಿಸಿ ಬಿಸಿದು ಏನಾದರೂ ಮಾಡಿಕೊಟ್ರೆ. ಇವಾಗ ನೋಡಿ ಹುಳಿ ರೆಡಿ ಆಯ್ತು ಇದು. ಇದೆಲ್ಲ ಚೆನ್ನಾಗಿ ಕುದಿಸಿದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ನಿಮಗೆ ಬೇಕಂದ್ರೆ ಹುಣಸೆ ಹುಳಿ ಇರುತ್ತಲ್ಲ, ಅದನ್ನು ಹಾಕ್ಬೋದು. ಈಗೆಲ್ಲ ರೆಡಿ ಆಗ್ತಾ ಬರ್ತಾಯಿದೆ. ಹಾಗೆ ನನ್ನ ಮಗಳನ್ನ ಮಾತಾಡಿಸ್ತಾ ಇದ್ದೆ ಅವಳಿಗೆ. ಅವಳು ಡ್ಯಾನ್ಸ್ ಮಾಡ್ತಾ ತಿಂತಾಯಿದ್ಲು. ಹಾಗೆ ನನ್ನ ಮುಟ್ಟಿಸ್ತಾ ಡ್ಯಾನ್ಸ್ ಮಾಡ್ತಾ ಇದ್ಲು ಅವಳು. ನೋಡ್ತಾ ಇರ್ಬೋದು, ಒಂದ್ಸಲ ಹಠ ಮಾಡ್ತಾಳೆ, ಒಂದ್ಸಲ ನಗ್ತಾಳೆ, ಒಂದ್ಸಲ ಡ್ಯಾನ್ಸ್ ಮಾಡ್ತಾಳೆ. ಅವಳು ವಿಚಿತ್ರವಾಗಿ ಆಡ್ತಾಳೆ. ಅಂದರೆ ತ ಡ್ಯಾನ್ಸ್ ಮಾಡೋ ಹಾಗಿದ್ರೆ ಡ್ಯಾನ್ಸ್ ಮಾಡ್ತಾಳೆ. ನಾವೇನಾದರೂ ಕೊಡಲಿಲ್ಲ ಅಂದರೆ ಸಿಟ್ಟು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಕೊಟ್ಟರೆ ಸಮಾಧಾನ ಆಗ್ತಾಳೆ ಅವಳು. ನೋಡಿ ಡ್ಯಾನ್ಸ್ ಮಾಡಿ ಹೆಂಗೆ ಮಾಡ್ತಾಯಿದ್ದಾಳೆ ನೋಡಿ ಡ್ಯಾನ್ಸ್. ಈ ದಿನ ನನ್ನ ಮಗಳ ಜೊತೆನ ವ್ಲಾಗು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತಾ ಇರ್ತೀನಿ. ಪ್ಲೀಸ್ ಎಲ್ಲರಿಗೂ ಸಬ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ನನಗೂ ಹೆಲ್ಪ್ ಆಗುತ್ತೆ. ಹುಳಿ ಎಲ್ಲ ರೆಡಿ ಆಗ್ತಾಯಿದೆ ಇವಾಗ. ರೆಡಿ ಆಯಿತು ಆಲ್ಮೋಸ್ಟ್ ಆಲು. ಇವಾಗ ಅವಲಕ್ಕಿ ಏನು ತೊಳೆದು ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ತೀನಿ ನಾನು. ನನಗೂ ಹುಷಾರಿದ್ದಿಲ್ಲ ಅವತ್ತು, ನಮ್ಮ ಮನೆಯವ್ರು ಅಡುಗೆ ಮಾಡ್ತಾಯಿದ್ರು, ನಾನೆಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಅವಲಕ್ಕಿ ಹಾಕಿ ಚೆನ್ನಾಗಿ ಕಲಸಿದ್ರೆ ರೆಡ್ ಅವಲಕ್ಕಿ ರೆಡಿ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿರುತ್ತೆ ಆ ವಿಡಿಯೋ. ನನ್ನ ಮಗಳ ಜೊತೆನ ವ್ಲಾಗು, ನನ್ನ ಮಗಳು ಡ್ಯಾನ್ಸ್ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಅವಳಿಗೆ ಸಿಟ್ಟು ಬಂದಾಗ ಹೇಗೆ ಮಾಡ್ತಾಳೆ ಅನ್ನೋದಾಗಿರ್ಬೋದು, ಎಲ್ಲ ವ್ಲಾಗಲ್ಲಿದೆ. ಏನು ಎದಕ್ಕದ ಎದಕ್ಕ ಅಲ್ಲಿ ಇಟ್ಟು ಬಗ, ಇಟ್ಟು ಬಗ ಅಲ್ಲಿ. ಇಲ್ಲ
ಅನ್ಕೋನಲ್ಲ.
ನಿಂದಲ್ಲ ನಂದ, ನಾನು ಆಫ್ ಮಾಡಿ. ನಾನು ತಲೆ ಬ್ಯಾನ್ ಹಾಕತ್ತೆ, ಅದಕ್ಕೆ ಆಫ್ ಮಾಡಿದೆ.
ಹಾಂ, ಕೈ ಬೇನಾಗತ್ತೆ,
ತಲೆ ಬ್ಯಾನ್ ಹಾಕತ್ತೆ, ಅದಕ್ಕೆ ಆಫ್ ಮಾಡಿದೆ.
ತಿಳಿ ಬೇನಾದೆ ನೀನು ಇರ ಭಾಳ ಸ್ವಲ್ಪ ಅದಾವ, ಸ್ವಲ್ಪ ಅದಾವ.
ಟೆಂಟ್ ತರಕಾಯ್ತು. ಏ ಬಿಡ ಕೊಡಿ ಪಾಪ.
ಅದು ಒಂದು ಕೂಳು ಸಾಲಲ್ವ? ಯಾವ ಇಡೀ ಮೈ ತುಂಬ ಎಲ್ಲ ಚೆಲ್ಲಿ ಬಿಟ್ಟು.
ಬರ್ರಿ ಮಮ್ಮ ಮರಂ ಬರ್ರಿ.
ನಿಮ್ಮ ಹತ್ರ ಇಲ್ಲ, ನಿಮಗಿಲ್ಲ. ಎಷ್ಟು ತಿಂದು ಯಾವಾಗ ವೇಸ್ಟ್ ಮಾಡಿದಲ್ಲ ತಾಬೋ ಅದು ಬಟ್ಲ, ಆ ಬಟ್ಲ ತಾಬೋ, ನೀನು ನಿನ್ನ ಬಟ್ಲು ತಾಬೋ.
ಆ ಬಾಟ ಬಟ್ಲು ತಮ್ಮ ಬಟ್ಲು
ರಾಗಿದೆ
ಯಾವ್ದೇನು ಗೊತ್ತಿಲ್ಲ ನನಗೆ, ರಾಗಿದಲ್ಲ.
ಕೆಂಪು ಹಾಕಿದ.
ಹ್ಞೂ ಕೆಂಪಕ್ಕಿದೆ. ಏನು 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 ಬೇಕು ನಂಗೆ? ಇದೆ ಪುಡಿಯಾ?
ಇದು ಪುಡಿ ಬೇಕಂತ. ಹ್ಞೂ ಹ್ಞೂ ಹಾಕ ಕಲ್ಸು.
ಯಾರು ಕಲಿಸ್ತೀನಿ ಸರಿ ಹಾಕ್ತೀನಿ.
ಸೈಡ್ ಹಾಕ್ಯನದ.
ಹ್ಞೂ ಆಕಿ ಹಾಕಿ ಬಿಡ ಅಂತ ಕೇಳಿದ ಆಕಿ.
ಸ್ವಲ್ಪ ಕಲಸಿ ಹಾಕದ.
ಏನು ಹಾಕ್ಬೇಕು?
ಅವಲಕ್ಕಿ.
ಇಲ್ಲ, ಹಾಕೋದೈತಲ್ಲ ಅದೇನು?
ಸ್ವಲ್ಪ ಹಾಕ್ಬೇಡ ಮೆಣಸು.
ಹ್ಞೂ, ಸ್ವಲ್ಪ ಹಾಕ್ತಂತ.
ಏನು ಹಾಕ್ಬೇಕ? ಸ್ವಲ್ಪ.
ಇವಾಗಲೇ ಬಿಡ್ಬೇಡ ಇದ್ರಿ.
ಸುಡ್ತೈತಿ. ಹಾಕೈತೆ ಈ ಕತ್ತೆ ಅಂತದ.
ಚಟ್ನಿ ತರ್ತೇನೆ.
ಬಾಯ್ಲಿ. ಏನು ಕೊಕ್ಕಾಡಕತ್ತಿ ಅವ್ರನ್ನ? ಡ್ಯಾನ್ಸ್ ಮಾಡ. ಬರಲಿ. ಸಾಕು ಬಾಯ್ಲಿ. ಸಾಕು ಬಾಯ್ಲಿ. ಸಾಕು ಬಾ. ಎದಕ್ಕೆ ಹಾಕಾಡಕತ್ತಿ ಅವನು? ಸಾಕು ಬಾ ಅಂದೆ.